ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಇರುವ ಪತ್ತು ಇರುವತ್ತೈದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ಬಾಬಾ ನಿಕ್ಲೆಗ್ ಮಸ್ತ್ ರುಚಿರ್ದು ಓದೇರ ಬೈದಿರು. ನಿಕುಲ ಸಹ ರುಚಿರ್ದು ಓದಿಯರು. ಅಂಚನೆ ಓದುಲೆ ನಶೆಪ್ಪಡು ಎಂಕ್ಲೆಗ್ ಓದವನಾರು ಸ್ವಯಂ ಭಗವಂತಾದುಲ್ಲೇರು. ಪ್ರಶ್ನೆ: ನಿಕುಲು ಬ್ರಹ್ಮಕುಮಾರ ಕುಮಾರಿಯರ್ನ ಉದ್ದೇಶ ಅಂಚನೆ ಶುದ್ಧ ಭಾವನೆ ಒವ್ವಾದುಂಡು? ಉತ್ತರ: ಕಲ್ಪದ ಐನು ಸಾವಿರ ವರ್ಷದ ಪಿರವದ ಲೆಕ್ಕನೆ ಕೂಡ ಶ್ರೀಮತದ ಅನುಸಾರ ವಿಶ್ವಡು ಸುಖ ಶಾಂತಿ ರಾಜ್ಯನು ಸ್ಥಾಪನೆ ಮಲ್ಪುನನೆ ನಿಕ್ಲ ಉದ್ದೇಶ ಆದುಂಡು. ನಿಕ್ಲ ಶುದ್ಧ ಭಾವನೆಯಾದುಂಡು. ಶ್ರೀಮತದ ಲೆಕ್ಕ ಎಂಕುಲು ಇಡೀ ವಿಶ್ವದ ಸದ್ಗತಿ ಮಲ್ಪ ಎಂಗುಲು ಮಾತೆರೆಗ್ಲ ಸದ್ಗತಿನ ಕೊರ್ಪುನಕ್ಲಾದುಲ್ಲ ಪಂದು ನಿಕ್ಲು ನಶೆರ್ದು ಪನ್ಪಾರ್. ನಿಕ್ಲೆಗ್ ಬಾಬಾರ್ದು ಶಾಂತಿದ ಪುರಸ್ಕಾರ ತಿಕ್ಕೊಂಡು ನರಕವಾಸಿರ್ದು ಸ್ವರ್ಗವಾಸಿ ಆಪುನನೆ ಪುರಸ್ಕಾರನು ಪಡೆಪುನಾದುಂಡು. ಓಂ ಶಾಂತಿ. ವಿದ್ಯಾರ್ಥಿಗಳು ಓದುನಗ ಖುಷಿ ಖುಷಿರ್ದು ಓದುವೆರು. ಶಿಕ್ಷಕರ್ಲ ಸಹ ಮಸ್ತ್ ಖುಷಿರ್ದು ರುಚಿರ್ದು ಓದವೆರು. ಆತ್ಮಿಕ ಜೋಕ್ಲೆಗೆಂದು ತೇರಿದಂಡು ಬೇಹದ್ದದ ಬಾಬಾ ಶಿಕ್ಷಕರ್ಲಾದುಲ್ಲೇರು. ಆರೆಂಕ್ಲೆಗ್ ಮಸ್ತ್ ರುಚಿರ್ದು ಓದವೆರು. ಆ ವಿದ್ಯಾ ವಿದ್ಯೆಡಾಂಡಲ ಬಾಬನೆ ಬೇತೆ ಪಂಡ ಅಪ್ಪನೆ ಬೇತೆ ಶಿಕ್ಷಕರೇ ಬೇತೆ ಉಪ್ಪೇರು. ಓದವೆರು. ಕೆಲ ಕೆಲವರಿಗೆ ತಮ್ಮ ಅಪ್ಪನೆ ಶಿಕ್ಷಕಾದಿತ್ತೆರಡ ತಮ್ಮ ಬಾಲೆ ಓದುಪುನಂಚಿನ ಕಾರಣ ಮಸ್ತ್ ರುಚಿರ್ದು ಓದುವೆರು. ದೇಪಂಡ ನೆತ್ತೆರ್ದ ಸಂಬಂಧ ಪುಣತ್ತೆ ಎಂಕುಲು ನಕಲು ಬಂದು ತೆರಿದು ಮಸ್ತ್ ರುಚಿರ್ದು ಓದುವೆರು ಅತ್ತಂಡೆ ಓದವೆರು. ಈ ಬಾಬಾ ನಿಗಲೆಗ್ ಏತು ರುಚಿರ್ದು ಓದವೆರಂದಿತ್ತಂಡ ಜೋಕುಲ ಸಹ ಮಸ್ತ್ ರುಚಿರ್ದು ಓದೋಡಾಪುನು. ಸ್ವಯಂ ಬಾಬನೆ ಓದವೆರು ಬೊಕ್ಕ ಇಂದೊಂಜೆ ಸಾರಿ ಓದವೆರು. ಆಯ್ನೆದವರ ಜೋಕ್ಲೆಗ್ ಮಸ್ತ್ ಉಮ್ಮಂಗೊಪ್ಪೊಡು. ಭಗವಂತ ಅಪ್ಪನೆ ಎಂಕ್ಲೆಗ್ ಓದವೆರು ಬೊಕ್ಕ ಪ್ರತಿಯೊಂಜಿ ಪಾತ್ರನು ಮಸ್ತ್ ಎಡ್ಡೆ ತೆರಿಯೊಂದುಪ್ಪೆರು ಪಂಡ ತೆರಿಪೊಂದುಪ್ಪೆರು. ಕೆಲವು ಜೋಕ್ಲೆಗ್ ಓದೊಂದು ಓದೊಂದು ವಿಚಾರಗಳು ಬರ್ಪುಂಡು. ಇಂದು ತಾನೆ ಡ್ರಾಮುಡು ಈ ಅವಗಮನ ಚಕ್ರ ಉಂಡು. ಈ ನಾಟಕನು ರಚಿ ರಚನೆ ಮಲ್ತಿನ ಅಂಡಲದಾಯ್ ಇಂದೆರ್ದು ದಾದ ಲಾಭ? ಕೇವಲ ಈ ಚಕ್ರೊಡೆ ತಿರುಗೊಂದುಪ್ಪ ಇಂದೆರ್ದು ಮುಕ್ತಾಪುನವು ಎಡ್ಡೆವು ಪಂದು ತೆರಿವೇರು. ಈ ಎನ್ಪತ್ನಾಲು ಜನ್ಮದ ಚಕ್ರವನ್ನು ತಿರುಗೊಂದೇ ಉಪ್ಪೊಡಾಪುಂಡು ಪನ್ಪುನೆನ್ ತೂನಗ ಇಂಚಿಂಚಿನ ಸಂಕಲ್ಪಲು ಬರ್ಪುಂಡು. ಭಗವಂತೆ ಇಂಚಿನ ಗೊಬ್ಬುನು ದಾಯೆಗ್ ರಚನೆ ಮಲ್ತೇರು. ವಾ ಚಕ್ರೊಡು ತಿಂಕುಲು ಮುಕ್ತಾಯ ಸಾಧ್ಯ ಇಜ್ಜಿ. ಇಂದೆರ್ತಿಲ ಮೋಕ್ಷ ತಿಕ್ಕುಂಡ ಎಡ್ಡೆ ಬಂದು ಕೆಲವು ಜೋಕ್ಲೆಗ್ ಸಂಕಲ್ಪಲು ಬರ್ಪುಂಡು.
ಈ ಅವಾಗಮನೊರ್ದು ಸುಖ ದುಃಖೊರ್ದು ಮುಕ್ತ ಆವೊಡು ಪಂದ್ ತೆರಿಯೊನೆರು. ಆಂಡ ಬಾಬಾ ತೆರಿಪೇರು ಇಂದು ಏಪೊಗುಲ ಸಾಧ್ಯ ಇಜ್ಜಿ, ಮೋಕ್ಷನ್ ಪಡೆಯರ ಪ್ರಯತ್ನ ಮಲ್ಪುನನೆ ವ್ಯರ್ಥ ಆದುಂಡು. ಬಾಬಾ ತೆರಿಪದೆರು ವಾ ಆತ್ಮಲ ಪಾತ್ರೊರ್ದು ಮುಕ್ತ ಆಯೆರೆ ಸಾಧ್ಯ ಇಜ್ಜಿ. ಆತ್ಮಡು ಅವಿನಾಶಿ ಪಾತ್ರ ಜಿಂಜಿದುಂಡು. ಇಂದು ವಿನಾ ಅವಿನಾಶಿ ಅನಾದಿ ಆದುಂಡು. ಸಂಪೂರ್ಣ ನಿಖರ ಪಾತ್ರಧಾರಿಯಾದುಲ್ಲೆರು. ಒರಿಲ ಹೆಚ್ಚ ಕಡಿಮೆ ಪೆರೆ ಸಾಧ್ಯ ಇಜ್ಜಿ. ನಿಕ್ಲು ಜೋಕ್ಲಿಗೆ ಸಂಪೂರ್ಣ ಜ್ಞಾನ ಉಂಡು. ಈ ಡ್ರಾಮದ ಪಾತ್ರೊರ್ದು ಏರ್ಲ ಮುಕ್ತಾಯರೆ ಸಾಧ್ಯ ಇಜ್ಜಿ, ಮೋಕ್ಷನು ಪಡೆಯರೆಗ್ಲ ಸಾಧ್ಯ ಇಜ್ಜಿ. ಮಾತ ಧರ್ಮದಕುಲು ನಂಬರ್ ವಾರ್ ಬರೋಡೆ ಆಪುಂಡು. ಇದು ಮಲ್ತದು ಮಲ್ತಿನ ಅವಿನಾಶಿ ನಾಟಕವೆಂದು ಬಾಬಾ ತೆರಿಪವರು. ನಿಕುಲ ಸಹ ಪನ್ಪರ್ ಬಾಬಾ ಎಂಚ ಎಂಕುಲು ಎನ್ಪತ್ನಾಲು ಜನ್ಮದ ಚಕ್ರವನ್ನು ತಿರುಗದ ಪನ್ಪುನಿಂತೆ ತೆರಿಯೊಂದ. ಸುರು ಸುರುಕು ಏರು ಬರ್ಪೇರು ಅಕುಲು ಎನ್ಪತ್ನಾಲು ಜನ್ಮನು ದೆತ್ತೊನೇರು. ಕಡೆಯಿಟ್ಟು ಬರ್ಪುನಕ್ಲ ಅವಶ್ಯವಾದ ಕಡಿಮೆ ಜನ್ಮಲುಪ್ಪುನು ಪನ್ಪುನೆನ್ ಸಹ ತೆರಿಯುನೇರು. ಮುಲ್ಪಂತ ಪುರುಷಾರ್ಥ ಮಲ್ಪಡಾಪುಂಡು. ಪರತು ಪ್ರಪಂಚದ ಹೊಸ ಪ್ರಪಂಚ ಅವಶ್ಯವಾದ ಆವಡಾಪುಂಡು. ಬಾಬಾ ಪ್ರತಿಯೊಂಜಿ ಪಾತ್ರನು ಪದೇ ಪದೇ ತೆರಿಪೊಂದುಪ್ಪೇರು. ದಯಪಂಡ ಪೊಸ ಹೊಸ ಜೋಕುಲು ಬರಂದುಪ್ಪೇರು. ಐದಾಬರಾಕ್ಲೆಗ್ ಪಿರವುದ ವಿದ್ಯೆನು ಏರು ಓದವೇರು. ಐನೆರ್ದವರ ಬಾಬಾ ಹೊಸ ಹೊಸ ಜೋಕುಲೆನ್ ತೂದು ಕೂಡ ಪರತ್ತು ಪಾತ್ರನೇ ಪುನರಾವರ್ತನೆ ಮಲ್ತೊಂದುಪ್ಪೇರು. ನಿಕಲ ಬುದ್ಧಿಡ್ ಸಂಪೂರ್ಣ ಜ್ಞಾನ ಉಂಡು. ಸುರುಡ್ದು ಪತ್ತದು ಎಂಕುಲು ಎಂಚ ಪಾತ್ರನ ಅಭಿನಯ ಮಲ್ತ್ ಮಲ್ತೊಂದು ಬೈದ ಪಂದು ತೆರಿಯೊಂದೇರು. ಎಂಚ ನಂಬರ್ ವಾರ್ ಬರ್ಪೇರು, ಏತು ಜನ್ಮನು ದೇತೊನೇರು ಪನ್ಪುನೆನ್ ನಿಕುಲು ಯಥಾರ್ಥವಾದ ತೆರಿಯೊಂದರು. ಈ ಸಮಯಡೆ ಬಾಬಾ ಬತ್ತದು ಜ್ಞಾನದ ಪಾತ್ರನು ತೆರಿಪವನುಪ್ಪೇರು. ಸತ್ಯುಗಟ್ಟಂತೂ ಪ್ರಾಳಬ್ಧ ಉಪ್ಪುಂಡು. ಐನೆರ್ದವರ ಈ ಸಮಯಡೆ ನಿಕ್ಲೆಗ್ ತೆರಿಪಾವಡಾಪುಂಡು. ಗೀತೆಡ್ಲ ಸುರೂರ್ದು ಬೊಕ್ಕ ಕಡೆಟು ಇಂದುವೆ ಪಾತ್ರ ಬರ್ಪುಂಡು. ಮನ್ಮನಾಭವ ಪದವಿನ ಪಡೆಯರೆಗಾದ ನಿಕ್ಲೆಗ್ ಓದವಡಾಪುಂಡು. ನಿಕುಲಿತ್ತೆ ರಾಜರಾಯರು ಪುರುಷಾರ್ಥ ಮಲ್ತೊಂದುಲ್ಲರು. ಬೇತೆ ಧರ್ಮದಕಲಂತೂ ನಂಬರ್ ವಾರ್ ಬರ್ಪೇರು. ಧರ್ಮ ಸ್ಥಾಪಕನ ಪಿರೋಡು ಮಾತೆರ್ಲ ಬರೋಡಾಪುಂಡು. ಅಕಲ್ ನಾವು ರಾಜಧಾನಿದ ಪಾತೆರೆಚ್ಚ. ಒಂಜೆ ಗೀತಾ ಶಾಸ್ತ್ರವಾದುಂಡು. ಇಂದೆಕ್ ಮಸ್ತ್ ಮಹಿಮೆ ಉಂಡು. ಭಾರತಡೆ ಬಾಬಾ ಬತ್ತದು ತೆರಿಪೇರು ಬೊಕ್ಕ ಮಾತೆರ್ನಲ ಸದ್ಗತಿ ಮಲ್ಪುವೆರು. ಮಾತ ಧರ್ಮ ಸ್ಥಾಪಕರು ಏರ್ ಮಾತ ಬರ್ಪೇರೋ ಅಕುಲು ಸೈತು ಪೋನಾಗ ಮಲ್ಲ ಮಲ್ಲ ತೀರ್ಥ ಸ್ಥಾನ ಅಂದ್ ಮಲ್ತು ಬಿಡ್ಪೇರು. ವಾಸ್ತವಡು ಮಾತೆರ್ನಲ ತೀರ್ಥಸ್ಥಾನ ಈ ಭಾರತನೇ ಅದುಂಡು. ಮುಲ್ಪ ಬೇಹದ್ದದ ಬಾಬಾ ಬರ್ಪೇರು. ಬಾಬಾ ಭಾರತಡೆ ಬತ್ತದು ಸರ್ವರ್ನ ಸದ್ಗತಿ ಮಲ್ಪೇರು. ಬಾಬಾ ತಿರುಪೇರು ನಿಕುಲು ಏನನು ಮುಕ್ತಿದಾತ ಮಾರ್ಗದರ್ಶಕ ಬಂದು ಪನೊಂದುಪ್ಪೆರತ್ತೆ. ಯಾನ್ ನಿಕ್ಲೆಗ್ ಈ ಪರತು ಪ್ರಪಂಚ ದುಃಖದ ಪ್ರಪಂಚದ ಮುಕ್ತ ಮಲ್ತದ ಶಾಂತಿಧಾಮ ಸುಖಧಾಮಡು ಲೆತೊಂದು ಪೋಪೆ.
ಬಾಬಾ ಎಂಕ್ಲೆನ ಶಾಂತಿಧಾಮ ಸುಖಧಾಮಗು ಲೆತೊಂದು ಪೋಪೆರು ಪನ್ಪುನವು ಜೋಕುಲೆಗ್ ತೆರಿದುಂಡು. ಒರಿನ ಮಾತೆರ್ಲ ಶಾಂತಿಧಾಮಗು ಪೋಪೆರು. ಬಾಬಾ ಬತ್ತದು ದುಃಖೊರ್ದು ಮುಕ್ತಾದ್ ಮಲ್ಪೆರು. ಅಕಲೆಗಂತೂ ಜನ ಅರೆಗಂತೂ ಜನನ ಮರಣ ಇಜ್ಜಿ. ಬಾಬಾ ಬರ್ಪೆರು ಕುಡ ಪಿದರ್ದು ಪೋಪೆರು. ಆರು ಸೈಪೆರು ಪಂದ್ ಪನ್ಪುಜೆರು. ಬಾಬಾ ನಾವು ದಿವ್ಯ ಅವತರಣೆಯಾದುಂಡು. ಎಂಚ ಆ ಶಿವಾನಂದಗಾದು ಶಿವಾನಂದರೆಗಾದು ಶರೀರನು ಬುಡಿಯರು ಪಂದ್ ಪನ್ಪೆರು. ಕುಡ ಕ್ರಿಯಾ ಕರ್ಮನು ಮಲ್ಪೆರು. ಆಂಡ ಶಿವಬಾಬಾ ಪೋಯಿ ಬೊಕ್ಕ ಮೊಕಲ್ನ ಕ್ರಿಯಾಕರ್ಮ ಸಮಾರಂಭ ಎಂಚಿನ ಆಚರಣೆ ಮಲ್ಪಲೆಕ ಹೆಚ್ಚು. ಆರ್ ಬರ್ಪುನ್ಲ ಸಹ ತೆರಿವುಜಿ. ಕ್ರಿಯಾಕರ್ಮದ ಪಾತ್ರಗಳ ಇಜ್ಜಿ. ಬೊಕ್ಕ ಮಾತ ಮನುಷ್ಯರಿಗೆ ಕ್ರಿಯಾಕರ್ಮನು ಮಲ್ಪೆರು. ಬಾಬಾಗಿಂದು ಒವುಲ ಇಜ್ಜಿ. ದಯಪಂಡ ಅರೆಗೆ ಶರೀರನೇ ಇಜ್ಜತೆ. ಮಾತಾ ಮನುಷ್ಯರು ದಾಸಿಮೆದ ತರಹ ಪುಡಿ ಪುಡಿಯಾದ ರಟದು ಸಮಾಪ್ತಿ ಆಪೆರು. ಸತ್ಯಗಟ್ಟು ಈ ಜ್ಞಾನದ ಪಾತ್ರಗಳು ಉಪ್ಪುಚಿಂದು ಇತ್ತೇನೆ ನಡಪುಂಡು. ಬೊಕ ಮಾತೆರ್ಲ ಭಕ್ತಿನೇ ಕಲ್ಪವಿರು. ಅರ್ಧಕಲ್ಪ ಭಕ್ತಿಯಾದುಂಡು. ಅರ್ಧಕಲ್ಪ ಅರ್ಧಕಲ್ಪರ್ದು ಬೊಕ್ಕ ಬಾಬಾ ಬತ್ತದು ಜ್ಞಾನದ ಆಸ್ತಿನ ಕೊರ್ಪೆರು. ಜ್ಞಾನ ಸತ್ಯೋಗತ್ತ ಜೊತೆ ಬರ್ಪುಜಿ. ಅಲ್ಪ ಬಾಬನು ನೆನಪು ಮಲ್ಪನ ಅವಶ್ಯಕತೆ ಉಪ್ಪುಜಿ. ಮುಕ್ತಿಡುಪ್ಪರು. ಅಲ್ಪ ನೆನಪು ಮಲ್ಪೊಡಾಪುಂಡೆ. ದುಃಖದ ದೂರುಲೆ ಅಲ್ಪ ಒಪ್ಪುಜಿ. ಭಕ್ತಿಲ ಸಹ ಸುರುಕು ಅವ್ಯಭಿಚಾರಿ ಆಯ್ತೋಕ ವ್ಯಭಿಚಾರಿ ಆಪುಂಡು. ಈ ಸಮಯಡು ಮಸ್ತ್ ವ್ಯಭಿಚಾರಿ ಭಕ್ತಿ ಉಂಡು. ಇಂದೆಕ್ ರೌರವ ನರಕ ಪಂದ ಪನೊಡಾಪುಂಡು. ವರಾಣಿ ಸಂಪೂರ್ಣ ನರಕವಾದುಂಡು. ಕುಡ ಬಾಪ ಬತ್ತದು ಸಂಪೂರ್ಣ ಸ್ವರ್ಗವಾದ ಮಲ್ಪೆರು. ಈ ಸಮಯಡು ನೂದು ಪರ್ಸೆಂಟ್ ದುಃಖ ಉಂಡು. ಐದು ಬೊಕ್ಕ ಅಲ್ಪ ನೂದು ಪರ್ಸೆಂಟ್ ಸುಖ ಶಾಂತಿ ಉಪ್ಪುಂಡು. ಆತ್ಮ ಪೋದು ತನ್ನ ಇಲ್ಲಲು ಶಾಂತಿನ ಪಡೆಪುಂಡು. ತೆರಿಪವನೆ ಮಸ್ತ್ ಸಹಜವಾದುಂಡು. ಬಾಬಾ ತೆರಿಪೇರು ಏಪ ಹೊಸ ಪ್ರಪಂಚ ಸ್ಥಾಪನೆ ಮಲ್ತದು ಪರತ್ಯತ್ತ ವಿನಾಶ ಮಲ್ಪೊಡಾಪುಂಡು. ಅಪಗನೆ ಯಾನ ಬರ್ಪೆ. ಈತ ಮಲ್ಲ ಕಾರ್ಯನು ಉರಿಯ ಮಲ್ಪೆರೆ ಸಾಧ್ಯ ಇಜ್ಜಿ. ಸಹಯೋಗಿಲ್ಲ ಮಸ್ತ್ ಜನ ಬೋಡತ್ತೆ. ಈ ಸಮಯ ನಿಕುಲು ಬಾಬಾಗ ಸಹಯೋಗಿ ಜೋಕುಲಾದುಲ್ಲರು. ವಿಶೇಷವಾದ ಭಾರತದ ಸತ್ಯ ಸೇವೆ ಮಲ್ಪರು. ಸತ್ಯ ಬಾಬಾ ಸತ್ಯ ಸೇನೆಯನ್ನು ಕಲ್ಪ ಕಲ್ಪವೇರು ಪಂಡ ಸತ್ಯ ಸೇವೆಯನ್ನು ಕಲ್ಪವೇರು. ತಮ್ಮ ಭಾರತದ ಬೊಕ್ಕ ವಿಶ್ವದ ಕಲ್ಯಾಣ ಮಲ್ಪರು. ಐದವರ ಏತು ರುಚಿರ್ದು ಓದೋಡು. ಬಾಬಾ ಏತು ರುಚಿರ್ದು ಸರ್ವೇರ್ನ ಸದ್ಗತಿ ಮಲ್ಪೇರು. ಇತ್ತೆಲ್ಲ ಸಹ ಸರ್ವೇರ್ನ ಸದ್ಗತಿ ಖಂಡಿತ ಆವಡಾಪುಂಡು. ಇದು ಶುದ್ಧ ಅಹಂಕಾರ ಶುದ್ಧ ಭಾವನೆಯಾದುಂಡು.
ನಿಕುಲು ಸತ್ಯ ಸತ್ಯವಾಯಿನ ಸೇವೆ ಮಲ್ಪರು ಅಂಡ ಗುಪ್ತ ಆತ್ಮ ಶರೀರದ ಮೂಲಕ ಮಲ್ಪುಂಡು. ನಿಕುಲೊಟ್ಟಿಗೆ ಮಸ್ತ್ ಜನಕ್ಕೆ ಏನುವಿರು. ನಿಕುಲು ಬ್ರಹ್ಮಕುಮಾರ ಕುಮಾರಿಯರ್ನ ಉದ್ದೇಶದಾದ ಅಪಗ ತೆರಿಪಲೆ ಬ್ರಹ್ಮಕುಮಾರ ಕುಮಾರಿಯರ್ನ ಉದ್ದೇಶನೇ ಅದನ್ನು ವಿಶ್ವಡು ಸತ್ಯಯುಗಿ ಸುಖ ಶಾಂತಿದ ರಾಜ್ಯ ಭಾಗ್ಯನು ಅತನ ಸ್ವರಾಜ್ಯನು ಸ್ಥಾಪನೆ ಮಲ್ಪುನವು. ಎಂಕುಲು ಪ್ರತಿ ಐದು ಸಾವಿರ ವರ್ಷದ ಬೊಕ್ಕ ಶ್ರೀಮತ ಲೆಕ್ಕ ವಿಶ್ವಡು ಶಾಂತಿನ ಸ್ಥಾಪನೆ ಮಲ್ತದು ವಿಶ್ವ ಶಾಂತಿದ ಬಹುಮಾನವನ್ನು ದೇತಮ. ಯಥಾ ರಾಜ ರಾಣಿ ತಥಾ ಪ್ರಜೆ. ಮಾತೆರ್ಲ ಬಹುಮಾನವನ್ನು ದೇತನೇರು. ನರಕವಾಸಿ ಇರ್ದು ಸ್ವರ್ಗವಾಸಿ ಅಪ್ಪನವು ಎಲ್ಲಿಯ ಬಹುಮಾನನೇ. ಅಕುಲು ಶಾಂತಿದ ಪುರಸ್ಕಾರನು ಪಡೆದು ಖುಷಿಯಾವಂದುಪ್ಪೇರು ಅಂಡ ತಿಕ್ಕೊಂಡು ದಾಲ ಹೆಚ್ಚಿ. ವಿಶ್ವದ ರಾಜ್ಯ ಭಾಗ್ಯದ ಸತ್ಯ ಸತ್ಯವಾಯಿನ ಪುರಸ್ಕಾರನು ಎಂಕುಲಿತ್ತೆ ಬಾಬರದು ಪಡೆಯನುಲ್ಲ. ಎಂಗ್ಲ ಭಾರತ ಶ್ರೇಷ್ಠ ದೇಶವಾದುಂಡು ಬಂದು ಪನೊಂದುಪ್ಪೆರತ್ತೆ. ಏತೊಂಜಿ ಮಹಿಮೆ ಮಲ್ಪೇರು. ಎಂಕ್ಲು ಭಾರತದ ಮಾಲೀಕರು ಪಂದು ಮಾತೆರ್ಲ ತೆರಿವೇರು. ಅಂಡ ಒಲ್ಪ ಮಾಲೀಕ ಆದುಲ್ಲೇರು. ನಿಕ್ಲು ಜೋಕುಲು ಇತ್ತೆ ಬಾಬಾನ ಶ್ರೀಮತರದ್ದು ರಾಜ್ಯವನ್ನು ಸ್ಥಾಪನೆ ಮಲ್ಪರು. ಒವ್ವೆ ಆಯುಧಲಿಚ್ಚಿ ದೈವಿ ಗುಣಗಳಿಂದ ಧಾರಣೆ ಮಲ್ಪರು. ಐನೆರ್ದವರ ನಿಕಲ್ನವೇ ಗಾಯನ ಪೂಜೆ ಉಂಡು. ಜಗದಂಬೆಗು ತೂಲೆ ಏತೊಂಜಿ ಪೂಜೆ ಆಪುಂಡು. ಅಂಡ ಜಗದಂಬೆಯೇರು ಬ್ರಾಹ್ಮಣಿಯೇ ಅತ್ತು ದೇವತೆಯೇ ಇನ್ನೇನು ತೆರಿಯೊಂದಿಜೇರು. ಅಂಬ ಕಾಳಿ ದುರ್ಗಾ ಸರಸ್ವತಿ ಇಂಚ ಮಸ್ತ್ ಪುದರ್ನ ದೀತೇರು. ಮುಲ್ಪಲ ತೀರ್ಥಗೆ ಜಗದಂಬನ ಎಲ್ಯಾಯನ ಮಂದಿರ ಉಂಡು. ಜಗದಂಬೆಗೆ ಏತೊಂಜಿ ಭುಜಕುಲೆನ್ ತೋಜಿಪಾವೆರ್. ಅಂಡ ಈ ರೀತಿ ಅಂತೂ ಇಜ್ಜಿ. ಇಂದೆಕ್ ಅಂಧ ಶ್ರದ್ಧೆ ಬಂದು ಪನುಡಾಪುಂಡು. ಕ್ರೈಸ್ಟ್ ಬುದ್ಧ ಅಂಚಿನಕುಲು ಬತ್ತೇರು. ಅಕುಲು ತಮ್ಮ ತಮ್ಮ ಧರ್ಮನು ಸ್ಥಾಪನೆ ಮಲ್ತೇರು. ತಿಥಿ ತಾರೀಕು ಮಾತೆಲ್ಲ ತೆರಿಪವೇರು. ಅಲ್ಪ ಅಂಧ ಶ್ರದ್ಧೆದ ಪಾತ್ರನೆ ಇಜ್ಜಾಂಡ ಮುಲ್ಪ ಭಾರತವಾಸಿಲೆಗ್ ಎಂಕಲ್ನ ಧರ್ಮ ಏಪ ಬೊಕ್ಕ ಏರು ಸ್ಥಾಪನೆ ಮಲ್ತೇರು ಪನ್ಪುನ ದಾದಲ ತೆರಿದಿಜ್ಜಿ. ಐನೆರ್ದವರ ಅಂಧ ಶ್ರದ್ಧೆ ಪಂದ್ ಪನೊಡಾಪುಂಡು. ನಿಕುಲಿತ್ತ ಪೂಜಾರಿ ಆದುಲ್ಲರು. ಐರ್ದೊಕ್ಕ ಪೂಜ್ಯ ಆಪರು. ನಿಕಲ ಆತ್ಮ ಪೂಜ್ಯ ಅನಗ ಶರೀರಲ ಪೂಜ್ಯ ಆಪುಂಡು. ನಿಕಲ ಆತ್ಮಗಳ ಪೂಜೆ ನಡಪುಂಡು. ದೇವತೆ ಗಂಡಲ ಪೂಜೆ ನಡಪುಂಡು. ಬಾಬಂತು ನಿರಾಕಾರ ಆದುಲ್ಲೆರ್. ಆರು ಸದಾ ಪೂಜ್ಯ ಆದುಲ್ಲೆರ್. ಆರ್ ಏಪೊಗ್ಲ ಪೂಜಾರಿ ಆಪುಜೇರು. ನಿಕುಲೆ ಪೂಜ್ಯ ಬೊಕ್ಕ ನಿಕುಲೆ ಪೂಜಾರಿ ಪಂದ್ ನಿಕುಲು ಜೋಕುಲ ಕಾದೆ ಪನೊಡಾಪುಂಡು. ಬಾಬಂತು ಸದಾ ಪೂಜ್ಯ ಆದುಲ್ಲೆರ್. ಮುಲ್ಪ ಬತ್ತದು ಬಾಬಾ ಸತ್ಯವಾಯಿನ ಸೇವೆ ಮಲ್ಪೆರು. ಮಾತೆರೆಗ್ಲ ಸದ್ಗತಿ ಕೊರ್ಪೆರು. ಬಾಬಾ ತೆರಿಪೆರು ಇತ್ತೆ ಎನನೊರಿಯನ ನೆನಪು ಮಲ್ಪುಲೆ ಬೊಕ್ಕ ಒವ್ವೆ ದೇಹದಾರಿ ನೆನಪು ಮಲ್ಪೊಡ್ಚಿ. ಮುಲ್ಪಂತು ಮಲ್ಲ ಮಲ್ಲ ಲಕ್ಷಾಧೀಶ್ವರ ಕೋಟ್ಯಾಧೀಶ್ವರರ್ ಪೋದು ಅಲ್ಲ ಅಲ್ಲ ಪಂದ್ ಪನ್ಪೆರು.
ಏತೊಂಜಿ ಅಂಧಶ್ರದ್ಧೆ ಉಂಡು. ಬಾಬಾ ನಿಕ್ಲೆಗ್ ಹಂಸೋ ಸೋಹಂನ ಅರ್ಥನು ತೆರಿಪವೆರು. ಇಂದೆಕಾಕುಲು ಶಿವೋಹಂ ಪಂಡ ಆತ್ಮವೇ ಪರಮಾತ್ಮ ಪಂದ್ ಪಂಡದು ಉಡ್ಪೆರು. ಐನು ಬಾಬಾ ಇತ್ತೆ ತಿದ್ದುದು ತೆರಿಪವೊಂದುಲ್ಲೆರ್. ಇತ್ತೆ ನಿರ್ಣಯ ಮಲ್ಪುಲೆ, ಭಕ್ತಿ ಮಾರ್ಗಡು ಸತ್ಯನು ಕೇಂದರೋ ಅತ್ತು ಎಂಕುಲು ಸತ್ಯನು ತೆರಿಪವನು. ಹಂಸೋ ಸೋಹಂ ಪಂಡ ಮಸ್ತ್ ಉದ್ದಗಲವಾದುಂಡು. ಎಂಕುಲೆ ಬ್ರಾಹ್ಮಣರು ದೇವತೆಲು ಕ್ಷತ್ರಿಯರು. ಇತ್ತೆ ಹಂಸೋ ಸೋಹಂದ ಅರ್ಥ ಇವು ಸರಿಯಾದುಂಡು. ಎಂಕುಲು ಆತ್ಮಲು ಇಂಚ ಚಕ್ರೊಡು ಪರ್ಪ ವಿರಾಟ ರೂಪದ ಚಿತ್ರಲ ಉಂಡು. ಐಟು ಸಿಕೆ ಸಿಕೆತ ಶಿಕೆಯನ ಬ್ರಾಹ್ಮಣರು ಬೊಕ್ಕ ಬಾಬನ ತೊಜಿಪೈಜೆರು. ದೇವತೆಲು ಒಲ್ಪೊರ್ದು ಬತ್ತೆರು, ಒಲ್ಪೊರ್ದು ಜನ್ಮ ಪಡೆಯರು. ದೇಪಂಡ ಕಲಿಯುಗಡಂತೂ ಶೂದ್ರವರ್ಣ ಉಂಡು, ಸತ್ಯಯುಗಟು ಕೂಡಲೇ ದೇವತ ವರ್ಣ ಇಂಚಾಂಡು. ಇಂಚಿನೆಲ್ಲ ತೆರಿವೊನುಚೇರು. ಭಕ್ತಿ ಮಾರ್ಗಡು ಮನುಷ್ಯರು ಎತ್ತೊಂಜಿ ತಿಕ್ಕದು ಬುಡ್ತೇರು. ಏರಾಂಡಲ ಗ್ರಂಥನು ಓದಿಯೆರಡ ಸಂಕಲ್ಪ ಬತ್ತನಿಂದಿತ್ತಂಡ ಮಂದಿರನು ಕಟ್ಟದು ಗ್ರಂಥನು ಓದುದು ತೆರಿಪೊಂದು ಪೋಪೆರು. ಅಡಿಗೆ ಮಸ್ತ್ ಜನ ಬರಪೇರು ಪೋಪೇರು, ಮಸ್ತ್ ಜನ ಅನುಯಾಯದ ಬುಡ್ಪೇರು. ಅಂಡ ಲಾಭದಾಲ ಇಚ್ಚಿ. ಮಸ್ತ್ ಅಂಗಡಿಯಾದುಂಡು. ಇತ್ತೆ ಇಂದು ಮಾತ ಅಂಗಡಿಲು ಸಮಾಪ್ತಿಯಾಪುಂಡು. ಈ ವ್ಯಾಪಾರ ಮಾತಲ ಭಕ್ತಿ ಮಾರ್ಗಡುಂಡು. ಇಂದೆಡ್ದು ಮಸ್ತ್ ಕಠಿಣ ಸಂಪಾದನೆ ಮಲ್ಪೆರು. ಎಂಕುಲು ಬ್ರಹ್ಮಯೋಗಿಲು ತತ್ವಯೋಗಿಲು ಪಂದು ಸನ್ಯಾಸಿಲು ಪನ್ಪೆರು. ಎಂಚ ಭಾರತವಾಸಿಲು ವಾಸ್ತವಡು ದೇವಿ ದೇವತಾ ಧರ್ಮದಕುಲಾದುಲ್ಲೆರು. ಅಕಲ್ನ ಅಂಡ ಹಿಂದೂ ಧರ್ಮದಕುಲು ಪಂದು ಪನ್ನುವೆರು. ಅಂಚನೆ ಬ್ರಹ್ಮ ಅತ್ತ ಕೂಡ ತತ್ವವಾದುಂಡು. ಅಲ್ಪ ತತ್ವಲು ತತ್ವಲು ಆತ್ಮಲು ವಾಸ್ಯ ಮಲ್ಪೆರು. ಐನ್ ಅಕುಲು ಬ್ರಹ್ಮತತ್ವ ಬ್ರಹ್ಮಜ್ಞಾನಿ ಪಂದು ಪುದರ್ನ ದೀತೆರು. ಬ್ರಹ್ಮತತ್ವ ಉಪ್ಪುನ ಸ್ಥಾನವಾದುಂಡು. ಐನೆರ್ದವರ ಬಾಬಾ ತೆರಿಪವೆರು ಏತು ಮಲ್ಲ ತಪ್ಪುನು ಮಲ್ತು ಬಿಡ್ತೇರು. ಅವು ಮಾತಲ ಅಕಲ್ನ ಭ್ರಮೆಯಾದುಂಡು. ಯಾನು ಬತ್ತದ ಮಾತ ಭ್ರಮೆಯನ್ನು ದೂರ ಮಲ್ಪೆ. ಭಕ್ತಿ ಮಾರ್ಗೋಡು ಹೇ ಪ್ರಭು ನಿನ್ನ ಗತಿ ಮತ ಭಿನ್ನ ಪಂದ ಪನ್ಪೇರು. ಗತಿನ ಪಂಡ ಮುಕ್ತಿನ ಏರ್ಲ ಕೊರೆ ಸಾಧ್ಯ ಇಚ್ಚಿ. ಮಸ್ತ್ ಮಸ್ತ್ ಮತಕೊಲುಂಡಾಂಡ ಮುಲ್ಪ ಬಾಬನ ಮತ ಅಂತೂ ಏತ್ ಕಮಾಲ್ ಮಲ್ತದು ಬುಡ್ಪುಂಡು. ಇಡೀ ವಿಶ್ವನೇ ಪರಿವರ್ತನೆ ಮಲ್ತು ಬುಡ್ಪುಂಡು. ಇತ್ತೆ ನಿಕುಲು ಜೋಕುಲ ಬುದ್ಧಿಟುಂಡು. ಈತ ಮಾತ ಧರ್ಮಲು ಎಂಚ ಬರ್ಪುಂಡು. ಬೊಕ್ಕ ಆತ್ಮ ಮಾತೆರ್ಲ ತಮ್ಮ ತಮ್ಮ ವಿಭಾಗಡು ಪೋದು ವಿರಾಜಮಾನ ಆಪೇರು. ಇಂದು ಮಾತಲ ಡ್ರಾಮಡು ನಿಗದಿಯಾದುಂಡು. ಇಂದು ಸಹ ಜೋಕುಲೆ ತೆರಿದುಂಡು. ದಿವ್ಯ ದೃಷ್ಟಿದಾತ ಬಾಬಾ ಉರಿಯೇ ಆದುಲ್ಲೇರು. ಬಾಬಾ ಪನ್ಪೇರು ಇಜ್ಜಿ ಈ ಕೀಲಿ ಏರೆಗ್ಲ ತಿಕ್ಕೆರೆ ಸಾಧ್ಯ ಇಜ್ಜಿ. ಇಂದಕ್ಕೆ ಪ್ರತಿಯಾದ ಯಾನ್ ನಿಕ್ಲೆಗ್ ವಿಶ್ವದ ರಾಜ್ಯ ಭಾಗ್ಯನು ಕೊರ್ಪೆ. ಅಂಡ ಯಾನ್ ದೇತನುಜಿ ಎನ್ನ ಪಾತ್ರನೇ ಸಾಕ್ಷಾತ್ಕಾರ ಮಲ್ಪನ ಮಲ್ಪವನಾದುಂಡು.
ಸಾಕ್ಷಾತ್ಕಾರ ಅಂಡ ಏತು ಖುಷಿಯಾದ ಬುಡ್ಪೇರು ಅಂಡ ತಿಕ್ಕುಂಡು ದಾಲ ಇಚ್ಚಿ. ಸಾಕ್ಷಾತ್ಕಾರದ ನಿರೋಗಿಯಾದ ಬುಡ್ಪೇರು ಅತ್ತಂಡ ಕಾಸು ತಿಕ್ಕೊಂಡು ಬಂದತ್ತು. ಮೀರಾಗ ಸಾಕ್ಷಾತ್ಕಾರ ಅಂಡ ಮುಕ್ತಿನ ಪಡೆಯಲೆ. ಮೀರ ವೈಕುಂಠ ಇತ್ತಲು ಬಂದು ಮನುಷ್ಯರು ತೆರಿವೇರು ಅಂಡ ವೈಕುಂಠ ಕೃಷ್ಣ ಪುರಿಯ ಅಂಡ ಒಲ್ಪೊಂಡು ಇದು ಮಾತಲ್ಲ ಸಾಕ್ಷಾತ್ಕಾರವಾದುಂಡು. ಬಾಬಾ ಕುಲದಿನ ಮಾತ ಪಾತ್ರನು ತೆರಿಪೇರು ಮಕ್ಕಳಿಗೆಲ್ಲ ಪಂಡ ಬ್ರಹ್ಮಗಳ ಸಹ ಸುರು ಸುರುಕು ವಿಷ್ಣುನ ಸಾಕ್ಷಾತ್ಕಾರ ಅಂಡು. ಅಪಗ ಮಸ್ತ್ ಖುಷಿಯಾದ ಬುಡಿಯರು ಯಾನು ಮಹಾರಾಜ ಆದುಲ್ಲೆ ಪಂದು ಏಪ ತುಯ್ಯರು ಪಕ ವಿನಾಶನ್ ತುಯ್ಯರು ರಾಜಧಾನಿನ್ ತುಯ್ಯರು. ಅಪಗ ನಿಶ್ಚಯ ಓಹೋ ಯಾನಂತು ವಿಶ್ವದ ಮಾಲೀಕ ಆದುಲ್ಲೆ ಪಂದು. ಭಾರತದ ಪ್ರವೇಶತೆಯಾಂಡು ಆತೆ ಸಾರಿ ಬಾಬನ ಪ್ರವೇಶತೆಯಾಂಡು ಆತೆ. ಬಾಬಾ ಇಂದು ಮಾತೆಲ್ಲ ಇರು ದೆತೊನ್ಲೆ ಎಂಕಂತು ವಿಶ್ವದ ರಾಜ್ಯ ಭಾಗ್ಯ ಬೋಡು ಪಂದು ಪಂಡದು ಬುಡಿಯರು. ನಿಕುಲ ಸಹ ಈ ವ್ಯಾಪಾರ ಮಲ್ಪೆರೆ ಬೈದರತ್ತೆ. ಏರು ಜ್ಞಾನವನ್ನು ಪಡೆಪಿರೋ ಅಕಲೆರ್ದು ಭಕ್ತಿ ಬುರ್ದು ಪೋಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ದಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲೆಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಪಗ ಆತ್ಮಿಕ ಜೋಕುಲೆರ್ದು ನೆನಪು ಪ್ರೀತಿ ಬಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ದೈವಿ ಗುಣಗಳಿಂದ ಧಾರಣೆ ಮಲ್ತದು ಶ್ರೀಮತ್ ಲೆಕ್ಕ ಭಾರತದ ಸತ್ಯ ಸೇವೆ ಮಲ್ಪಡಾಪುಂಡು. ಎನ್ನ ಭಾರತದ ಬೊಕ್ಕ ಇಡೀ ವಿಶ್ವದ ಕಲ್ಯಾಣನು ಮಸ್ತ್ ಮಸ್ತ್ ರುಚಿರ್ದು ಮಲ್ಪಡಾಪುಂಡು. ರಡ್ಡು ಡ್ರಾಮದ ಅನಾದಿ ಅವಿನಾಶಿ ಪೂರ್ವ ನಿಶ್ಚಿತನು ಯಥಾರ್ಥವಾದ ತೆರಿಯೊಂದು ಒವ್ವೇ ಸಮಯನು ವ್ಯರ್ಥ ಮಲ್ಪುನಂಚಿನ ಪುರುಷಾರ್ಥ ಮಲ್ಪೆರಬಲ್ಲಿ ವ್ಯರ್ಥ ಸಂಕಲ್ಪನು ನಡಪೆರಬಲ್ಲಿ. ವರದಾನ ದೀಪರಾಜ ಬಾಬನ ಮೂಲಕ ಅಮರ ಜ್ಯೋತಿದ ಸುಭಾಷೆಯನ್ನು ದೆತೊನ್ನಂಚಿನ ಸದಾ ಅಮರ ಭವ. ಭಕ್ತರು ನಿಕುಲು ಚೈತನ್ಯ ದೀಪದ ನೆಪಾರ್ಥ ಜಡ ದೀಪದ ದೀಪ ಮಾಲೆಯಾದ ಆಚರಣೆ ಮಲ್ಪೇರು. ನಿಕುಲು ಪೊತ್ತು ನಂಚಿನ ಚೈತನ್ಯ ದೀಪಲು ಬಾಲಕಾದ ದೀಪದ ಮಾಲೀಕರ್ದು ಮಂಗಲ ಮಿಲನ ಆಚರಣೆ ಮಲ್ತೊಂದುಲ್ಲೆರ್. ಬಾಪ್ತಾದ ನಿಕುಲು ಜೋಕುಲ್ನ ಮಸ್ತಕಡು ಪೊತ್ತು ನಂಚಿನ ದೀಪನು ತೂವೊಂದುಲ್ಲೆರ್. ನಿಕುಲು ಅವಿನಾಶಿ ಅಮರ ಜ್ಯೋತಿ ಸ್ವರೂಪ ಜೋಕುಲು ದೀಪರಾಜ ಬಾಬನ ಮೂಲಕ ಶುಭಾಶಯನ್ನು ದೆತ್ತನೊಂದು ಸದಾ ಅಮರ ಭವದ ವರದಾನ ಪ್ರಾಪ್ತಿ ಮಲ್ತೊಂದುಲ್ಲರು. ಇಂದು ದೀಪರಾಜ ಬಾಬಾ ಬೊಕ್ಕ ದೀಪ ರಾಣಿಯರ್ನ ಮಿಲನದ ನೆನಪಾರ್ಥನೆ ದೀಪಾವಳಿಯಾದುಂಡು. ಸ್ಲೋಗನ್: ನಿಕುಲು ಬೊಕ್ಕ ಬಾಬಾ ರಡ್ಡು ಜನಲ ಈ ರೀತಿದ ಕಂಬೈಂಡಾಲೆ ಏರೆನ್ ಏರೇ ಮೂಜನೆ ವ್ಯಕ್ತಿ ಬೇತೆ ಮಲ್ಪೆರೆ ಸಾಧ್ಯ ಇಜ್ಜಿ. ಅವ್ಯಕ್ತ ಸೂಚನೆ: ಸ್ವಯಂನ ಬೊಕ್ಕ ಸರ್ವರ್ನ ಪ್ರತಿ ಮನಸ್ಸ ಮೂಲಕ ಯೋಗದ ಶಕ್ತಿದ ಪ್ರಯೋಗ ಮಲ್ಪಲೆ. ವರ್ತಮಾನ ಸಮಯದ ಪ್ರಮಾಣ ಸರ್ವ ಆತ್ಮ ಪ್ರತ್ಯಕ್ಷ ಫಲ ಪಂಡ ಪ್ರಾಕ್ಟಿಕಲ್ ಪ್ರೂಫ್ ಮಲ್ಪೆರೆ ಇಷ್ಟ ಮಲ್ಪೆರು. ಐಕ್ ತನು ಮನ ಧನ ತನು ಮನ ಕರ್ಮ ಬೊಕ್ಕ ಸಂಪರ್ಕ ಸಂಬಂಧಡು ಶಾಂತಿದ ಭಕ್ತಿ ಸಾರಿ ಶಾಂತಿದ ಶಕ್ತಿದ ಪ್ರಯೋಗ ಮಲ್ಪಲೆ.
ಶಾಂತಿದ ಶಕ್ತಿರ್ದು ನಿಕಲ ಸಂಕಲ್ಪ ವೈರ್ಲೆಸ್ ದಲ ತೀವ್ರ ಒವ್ವೇ ಆತ್ಮನ ಪ್ರತಿ ಮುಟ್ಯರ ಸಾಧ್ಯ. ಆ ಶಕ್ತಿದ ವಿಶೇಷ ಯಂತ್ರವಾದುಂಡು ಶುಭ ಸಂಕಲ್ಪ. ಈ ಸಂಕಲ್ಪ ಯಂತ್ರದ ಮೂಲಕ ಎಂಚನ ಎಂಚಿನ ಬೋಡೋ ಐನು ಸಿದ್ಧಿ ಸ್ವರೂಪಡು ತುಬೊಲಿ. ಅಚ್ಚಾ, ಓಂ ಶಾಂತಿ.